ನಮಸ್ಕಾರ ಸ್ನೇಹಿತರೆ, welcome to GirebazDiaries. ನನ್ನ ಹೆಸರು ಮನೀಶ್. ಸ್ನೇಹಿತರೆ, ಗಿರೆಬಾಜ್ ಮೇಲಿನ ಅತಿಯಾದ ಪ್ರೀತಿಯಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನು ಏನು ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಗೊತ್ತಿರೋವಂಥದ್ದು ಮತ್ತು ಬೇರೆ ಹಿರಿಯ ಶೋಕ್ದಾರ್ಗಳಿಂದ ಅವ್ರ ಜರ್ನಿ ಯಾವ ಥರ ಇತ್ತು, ಅವ್ರು ಯಾವ ರೀತಿ ಟ್ರೈನಿಂಗ್ ಮಾಡ್ತಾಯಿದ್ರು, ಆಮೇಲೆ ಯಾವ ರೀತಿ ಫು ಯಾವ ಥರ ಫುಡ್ಗಳು ಕೊಡ್ತಾಯಿದ್ರು, ಮೇವು ಕೊಡ್ತಾಯಿದ್ರು, ಅಥವಾ ಯಾವ ರೀತಿ ತರಬೇತಿ ಕೊಟ್ಕೊಂಡು ಯಾವ ಥರ ಹಕ್ಕಿಗಳ ಪೋಷಣೆ ಮಾಡಿದ್ರು, ಅದನ್ನೆಲ್ಲ ಅವ್ರ ಬಾಯಿಂದ ನಾನು ಕೇಳಿ ತಿಳಿಯೋಣ ಅಂತ ಬ- ಅಂತ ಇಷ್ಟಪಟ್ಟು ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹಕ್ಕಿ ಶೋಕ್ ಅನ್ನೋದು ಸಮುದ್ರ ಇದ್ದಂತೆ, ಪ್ರತಿದಿನ ಕಲಿ ನಾವು ಕಲಿತಾನೆ ಇರಬೇಕಾಗತ್ತೆ. ಅದು ಈ ದೊಡ್ಡವರಿಂದ ಆಗಲಿ ಚಿಕ್ಕವರಿಂದ ಆಗಲಿ ಕಲಿತಾನೆ ಇರಬೇಕಾಗತ್ತೆ. ಆದ್ದರಿಂದ ನಾವು ಜೊತೆಗೆ ಕಲಿಯೋಣ, ಆಮೇಲೆ ಅವ್ರ ಬಾಯಿಂದ ಕೇಳೋಣ ಯಾವ ಥರ ಹಕ್ಕಿ ನಾನು ಶೋಕ್ ಮಾಡಬೇಕು, ಇನ್ನು ಮುಂದೆ ಬರೋ ಪೀಳಿಗೆಗೂ ಅಷ್ಟೇ ಯಾವ ರೀತಿ ಮಾಡಿದ್ರೆ ನಮ್ಗೆ ಹಕ್ಕಿ ಜಾತಿ ಉಳಿಯುತ್ತೆ. ಯಾಕೆಂದರೆ ನಾವು ಇವತ್ತು ಎಷ್ಟು ಹೆಂಗೆ ಮಾಡಿದ್ದೀವಿ ಅಂದರೆ ಎಲ್ಲ ಯಾವ ಜೊತೆಗಳಿಗೆ ಹಾಕ್ಕೊಂಡು ನಾವೆಲ್ಲ ಜಾತಿ ಹಾಳು ಮಾಡ್ತಾ ಇದ್ದೀವಿ. ಹೆಸರು ಮಾತ್ರ ಜಾತಿಗಳಿದೆ. ಅವ್ರ ಟೈಮಲ್ಲಿ ಯಾವ ಥರ ಅಕ್ಕಿ ಇತ್ತು, ಆಮೇಲೆ ಮುಂದೆ ಯಾವ ಯಾವ ರೀತಿ ಮಾಡಿದ್ರೆ ನಮಗೆ ಅಕ್ಕಿ ತುಂಬ ಚೆನ್ನಾಗಿರುತ್ತೆ, ಜಾತಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಕೊಳ್ಳೋಣ ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಆದ್ದರಿಂದ ನನಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡು ಆ, ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನನಗೆ ಗೊತ್ತಿರೋದನ್ನ ನಿಮ್ಮ ಜೊತೆ ಹಂಚ್ಕೊಂಡು ನಾನು ಜೊತೆಗೆ ಕಲ್ಯಾಣ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ. ನಮಸ್ಕಾರ, thank you.